Hello, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ದಿವ್ಯಾ ವಸಂತ. ಹೇಳು, ನೀನ್ ಹೇಳು.
ನಾನು ದಿವಿನಮ್ಮ ವಸಂತ.
ನಾನು ದಿವ್ಯನ ಲವರ್ ಸಚಿನ್.
ಫಸ್ಟ್ ಹೋಗಿ ಅಲ್ಲಿ ವೇಲ್ ತಗೊಬರ, ಅಲ್ಲಿ ವೇಲ್ ತಗೊಬರಪ್ಪ.
ಇದು ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಏನು ಅಂತಂದ್ರೆ, ಆಯ್ತು ಹೋಗಿ ಹಾಕೋಬ.
ಇರು ಒಂದು ನಿಮಿಷ, ನಾನು ವೇಲ್ ಹಾಕತ್ತೀನಿ.
ಇವತ್ತಿನ ವ್ಲಾಗ್ ಏನಂತಂದ್ರೆ, ನಮ್ಮಮ್ಮ ಹಾಗೆ ನನ್ನ ಬಾವಿ ಪತಿ ಇಬ್ರು ಸೇರ್ಕೊಂಡ್ಬಿಟ್ಟು ಮಶ್ರೂಮ್ ಬಿರಿಯಾನಿ ಮಾಡ್ತಾವ್ರೆ. ಬನ್ನಿ ಹೆಂಗ್ ಮಾಡ್ತಾರೆ ಅಂತ ನೋಡೋಣ. ಇನ್ನು ಯಾರೆಲ್ಲ ನಮ್ಮ ವಸಂತಮ್ಮನ ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ವಸಂತಮ್ಮ ಕುಕಿಂಗ್ ವ್ಲಾಗ್ಸ್ಗಳನ್ನೆಲ್ಲ ಮಾಡಿ ಹಾಕ್ತಾರೆ. ಅಡುಗೆ ವಿಡಿಯೋಸ್ಗಳನ್ನ ನೋಡಿ ಮಜಾ ಮಾಡಿ. And let start the video.
ಅಮ್ಮ, ನೀವು ಇವಳಿಗಂತೂ ಕಲಿಸ್ತಿಲ್ಲ ಮಾಡೋದ, ಇವಳಿಗೆ ಕಲಿ, ನನಗಾದ್ರೂ ಹೇಳ್ಕೊಡ್ರಿ, ನಾನಾದ್ರೂ ಕಲ್ತ್ಕೊಂತೀನಿ.
ಹ್ಞೂ
ಮದುವೆ ಆದ್ಮೇಲೆ ನಾನೇ ಮಾಡ್ಬೇಕಾಗತ್ತೇನೋ.
ನೀನು ಮಾ ನೀನೇ ಅದು ಗ್ಯಾರಂಟಿ ಬಿಡು, ನೀನೇ ಮಾಡಿಕ್ಕದು. ಯಾಕೆ ಅಂದರೆ ಮಾಡಿ ಮಾಡಿ ಇಕ್ಕಿ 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 ನೋಡಲ್ಲಿ ಹೆಂಗೆ ಬೆಳೆಸಿದ್ದೀನಿ.
ಹ್ಞೂ ಅದೇ ನೀವು ಚೆನ್ನಾಗಿ ಮಾಡಿದ್ದೀರ, ತಿಂದು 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 ಇವಾಗ ಇಬ್ರು ಇಬ್ರು ಚೆನ್ನಾಗಿ.
ಇವ್ನು ನೋಡು, ಟಾಪ್ ಟು ಬಾಟಮ್ ತೆಗಿತಾವನೆ. ಏ ನಿನ್ನ
ಬಾ, ಆಯ್ತು, ಈ ಕಡೆಗೆ ಬಾ, ನಾನು ಹೇಳ್ತೀನಿ, ನೀನು ಮಾಡು. ತುಪ್ಪ ಎಣ್ಣೆ ಹಾಕಿದ್ದೀನಿ, ಹಾಕೊಂಡಿದ್ಯಲ್ವಾ?
ಇವಾಗ ಏನಂತ, ಈಗ ತುಪ್ಪ ಎಣ್ಣೆ ಹಾಕೊಂಡಿದ್ವಿ. ಒಂದು ಒಂದು ಸ್ಪೂನ್ ತುಪ್ಪ, ಒಂದು ನಾಲ್ಕೈದು ಸ್ಪೂನು ಎಣ್ಣೆ ಹಾಕೊಂಡಿದ್ವಿ.
ಹ್ಞೂ ಹಾಂ ನಾಲ್ಕು.
ಅದಕ್ಕೆ ಏನೇನು ತಗೊಂಡಿದ್ವಿ ಅಂತಂದರೆ,
ಇದು ಲವ ಏಲಕ್ಕಿ ಕಾಯಿ. ಲವ ಇಲ್ಲಿ ನೋಡು, ಹೇಳ್ತೀನಿ ಕೇಳಿ ಕಡಿಕೆ.
ಹ್ಞೂ ಹೇಳ್ರಿ.
ಹ್ಞೂ ಹೇಳಮ್ಮ ಅಂತ ಹೇಳು.
ಹಾಂ ಹೇಳಮ್ಮ.
ಏಲಕ್ಕಿ ಕಾಯ, ಇದು ಲವಂಗನ, ಮತ್ತು ಸ್ಟಾರಾ, ಪಲಾವ್ ಎಲೆನಾ, ಮರಾಠಿ ಮೊಗ್ಗ, ಚಕ್ಕೆ ಹಾಕು ಅದಕ್ಕೆ.
ಹ್ಞೂ ಹ್ಞೂ ಏನು ಸೂಪರ್ ಸ್ಟಾರ್.
ಹ್ಞೂ super star, power star, super star ಅಲ್ಲ, ಪವರ್ ಸ್ಟಾರ್.
ಆಮೇಲೆ ಒಂದು ಬೌಲು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ, ಹಸಿರು ಮೆಣಸಿನ್ಕಾಯಿ.
ಹ್ಞೂ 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 ಹ್ಞೂ
ಅಮ್ಮ ಅದೇ ಜಾಸ್ತಿ ಹಾಕಿಲ್ಲ, ಯಾಕೆ ಗ್ಯಾಸ್ಟ್ರಿಕ್ ಆಗ್ಬಿಡುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ, ಆಮೇಲೆ ಬಟಾಣಿ, ನಿಂಬೆಹಣ್ಣು.
ಆಮೇಲೆ ಒಂದು ನಿಂಬೆಹಣ್ಣು. ಹ್ಞೂ ಆಮೇಲೆ ಲಾಸ್ಟ್ ಮೊಸರು ತೋರ್ಸೋಣ, ತಗೋ ಹಾಕು.
ಇವಾಗ ಇವಾಗ ಇದು ಹಾಕ್ತಿದ್ವಿ. ಫಸ್ಟು ಎಣ್ಣೆ ಕಾದಿದೆ,
ಎಣ್ಣೆ ಕಾದಿದೆ. ಹ್ಞೂ ಹ್ಞೂ ಒಂದು ಕಸ್ತೂರಿ ಮೆಂತ್ಯ ಕೊಡ್ತೀನಿ ತಗೊಳ್ಳೋ.
ಒಂದು ಮಶ್ರೂಮ್
ಕಸ್ತೂರಿ ಮೆಂತೆ ಹಾಕಿ,
ಹ್ಞೂ ಆ ಪ್ಲೇಟ್ ಕೊಡ್ತೀನಿ,
Mushroom biryani ಮಾಡೋದಕ್ಕೆ ಇಷ್ಟು ಜನ.
ಪ್ಲೇಟ್ ತಗೋ. ಸ್ವಲ್ಪ ಕಸ್ತೂರಿ ಮೆಂತ್ಯ.
ನಾನೇ ಇವ್ರಿಬ್ರಿಗೂ ಹೇಳ್ಕೊಡ್ತಿರೋದು ಹೆಂಗ್ ಮಾಡೋದು ಅಂತ.
ಹ್ಞೂ ಅಕ್ಕ ನೋಡು, ತಗೋ
ಸ್ವಲ್ಪ ಕಸ್ತೂರಿ ಮೆಂತೆ ಹಾಕಬೇಕು.
ಕಸ್ತೂರಿ ಮೆಂತ್ಯ ಹಾಕ್ಕೊಡು. ದಿವ್ಯಾ ಹೇಳ್ಕೊಡ್ತಾರಂತೆ.
ಕೊಡ್ತೀನಿ.
ಅವಳಿಗೆ ತಿನ್ನೋದು ಮಾತ್ರ ಗೊತ್ತು, ಬೇರೆ ಇನ್ನೇನು ಗೊತ್ತಿಲ್ಲ.
ಏಯ್ ಬಿಡೆ,
ಅಲ್ಲಿ ಹೋಗಿ ಬಿಡು, ಅಲ್ಲಿ ತೆಗಿಸ್ಬಿಡ.
ಸ್ವಲ್ಪ ಸೀ ಸೀ ಸೀಸ್ಬೇಡ್ರಿ, ತಿನ್ನೋ ಥರ
ಸೆಂಟ್ರಲ್ ಬಂದು ಕಡ್ಡಿ ಅಳ್ಳಾಡಿಸೋದು, ಬೆಂಟದು, ಅದು ಮಾತ್ರ ಗೊತ್ತು ಇವಳಿಗೆ.
ಅಲ್ಲ, ಇವಳು ಕಿಚನ್ ಸೌಟ್ ಹಿಡಿದ್ರೆ ಯಾವತ್ತೂ ನೋಡಿಲ್ಲ.
ಮಾಡ್ರಿ. ಹ್ಞೂ
ಅವತ್ತೊಂದಿನ ರೈಸ್ ಹಾಕ್ಬಿಟ್ಟು, ಚಿನಿಮಾ ರೈಸಿಗೆ ಎಷ್ಟು ನೀರು ಹಾಕ್ಬೇಕು ಅಂತ ಕೇಳ್ಕೊಂಡು ನನಗೆ ಫೋನ್ ಮಾಡಿ.
ಹ್ಞೂ
ಈಗ ಈರುಳ್ಳಿ ಹಾಕ್ತಿದ್ದೀವಿ.
ಹ್ಞೂ
ಅದು ಇನ್ನೂ ಸ್ವಲ್ಪ ಬ- ಇದಾಗಬೇಕಾಗಿತ್ತು.
ಇದು ಇದು ಹಸಿಮೆಣ್ಸಿನ್ಕಾಯಿ ಫಸ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದೀವಿ.
ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ. ಹ್ಞೂ
ಹಸಿಮೆಣ್ಸಿನ್ಕಾಯಿ ಮತ್ತು ಅದು ಸ್ವಲ್ಪ ರೋಸ್ಟ್ ಆಗಲಿ.
ಇವಾಗ ಈರುಳ್ಳಿ ಹಾಕಿ, ಬಟಾಣಿಗೆ.
ಕಟ್ ಮಾಡಿ ಬಿಸಾಕು.
ಚಮಚಕ್ಕೆ ನೋವಾಗಲ್ಲ ಕಣೋ ಸಚ್ಚಿ,
ಏನು ಕಟ್ ಮಾಡಿ ಬಿಸಾಕ್ಬೇಕು?
ಹ್ಞೂ
ಕುಕ್ಕರ್ಗೂ ಚಮಚ ಇದು ಅಲ್ಲ, ಕೈಗೂ ನೋವಾಗಲ್ಲ ನೋಡಿ. ಹಿಂಗೆ ಮಾಡ್ಬೇಕು, ಹಿಂಗೆ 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 ಮಾಡ್ತಾರೆ.
ನಮ್ಮ ಚಿಕ್ಕಪ್ಪ ದೊಡ್ಡ ಭಟ್ರು ಹಾಸನಲ್ಲಿ. ಅವಾಗಲೇ ನಾನು ಸಾವಿರಾರು ಜನಕ್ಕೆ ಮಟನ್ ಮಟನ್ ಮಾಡಿ ಇಳಿಸ್ತಿದ್ದೆ.
ಎಲ್ಲಿ ನೀನು?
ಚೆನ್ನಾಗಿ ಫ್ರೈ ಆಗಬೇಕು.
ಹ್ಞೂ ಸ್ವಲ್ಪ ಕೆಂಪು ಕಲರ್ ಬರಲಿ
ಚೆನ್ನಾಗಿದಾಗಲಿ.
ಹ್ಞೂ ಹ್ಞೂ
ತೋರಿಸು.
ತೋರಿಸಿದ್ದೀನಿ, ಬರೀ ಅದನ್ನೇ ತೋರಿಸ್ತಾ ಇದ್ದೀನಿ ಅವಾಗಿಂದ.
ಗಮ್ಮಂತೈತೆ ಗಮ್ಮ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್
ಇಲ್ಲಿ ಮಡಗಿಂಗೆ ಕಪ್ ಮೊಸರು ತಗೊಂಡು
ಚೆನ್ನಾಗಿ ಮಿಕ್ಸ್ ಮಾಡು ಬ್ರೋ.
ಮಾಡ್ತೀನಿ ಮಾಡ್ತೀನಿ.
ಅಲ್ಲಿ ಅಡುಗೆ ಅರಿಶಿನ ಪುಡಿ ತಗೊಳಪ್ಪ. ಆ ಡಬ್ಬ ತೆಗಿ, ಅದು ಆ ಮೇಲ್ಗಡೆ.
ಗ್ರೀನ್ ಗ್ರೀನ್ ಕಲರ್
ಹಾಂ,
ಅರ್ಶಿನ ಹಾಕು ಅದರಲ್ಲಿ. ಯಾವುದು ನೋಡು, ಅರ್ಶಿನ ಯಾವುದು ಗೊತ್ತಾ?
ಒಂದು ಚಮಚ ಅರಿಶಿನ ಪುಡಿ ಹಾಕು. ಹಾಂ
ಸ್ವಲ್ಪ ಅರ್ಶಿನ
ಹಾಕು ಹಾಕು.
ಒಂಚೂರು ಹಾಕು. ಹಾಂ, ಸಾಕು.
ಹ್ಞೂ
ಮುಚ್ಚಳ ಹಾಕಿದಲ್ಲಿ ಸಾಕು.
ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಹಾಂ,
ಇವಾಗ ಟೊಮೊಟೊ ಹಾಕು.
ಫುಲ್ ಹಾಕ್ಬಿಡಿ.
ಹ್ಞೂ, ಎಲ್ಲನೂ ಹಾಕು.
ಇವಾಗ ಆನ್ ಆಗುತ್ತೆ. ಹ್ಞೂ ಅಪ್ಪ, ಇಲ್ಲಿ ಇಲ್ಲಿ ನೋಡು. ಹ್ಞೂ, ಚೆನ್ನಾಗಿ ಮಿಕ್ಸ್ ಮಾಡ್ದ. ಇವಾಗ ಬಟಾಣಿಗಳು ಹಾಕು.
ಸರಿ, ಆ ಟೊಮೊಟೊ ಫ್ರೈ ಆಗಲಿ. ತಡಿ, ಫ್ರೈ ಆಗಲಿ.
ಇರು ಇರು ಇರು, ಇನ್ನು ಫ್ರೈ ಆಗಬೇಕದು.
ಆಮೇಲೆ
ಹೋಗೈತಿವೆಲ್ಲ.
ಯಾವ ಹೋಗಿಲ್ಲ, ಯಾವ ಯಾವ ಹೋಗಿಲ್ಲ ಅಲ್ಲಿ.
ಪುದೀನ ಕೊತ್ತಂಬರಿ ಸೊಪ್ಪು ಹಾಕಮೇಲೆ
ಹ್ಞೂ
ಇದೆರಡು ಡೇಟ್ ಇದು ರೇಟ್ ಬಾರ ಆಗೈತೆ.
ತಗೋ ತಗೋ, ಪುದೀನ ಕೊತ್ತಂಬರಿ ಸೊಪ್ಪು ಹಾಕು.
ಯಾವುದು?
ಅದಕ್ಕೆ ಹಾಕು, ಎಲ್ಲ ಫ್ರೈ ಮಾಡೋಣ. ಹಾಕು.
ಇದನ್ನು ಹಾಕ್ತಿದ್ದೀನಿ,
ಹ್ಞೂ, ಪುದೀನ, ಕೊತ್ತಂಬರಿ,
ಕೊತ್ತಂಬರಿ ಸೊಪ್ಪನ್ನ ಹಾಕು, ಅದೆಲ್ಲ ಬೆಳೆದಾಕು.
ಕೊತ್ತಂಬರಿ ಹಾಕ್ತಿದ್ದೀನಿ,
ಕೊತ್ತಂಬರಿ.
ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು
ಕೊತ್ತಂಬರಿ ಹಾಕ್ತಿದ್ದೀನಿ. ಹಾಕ್ಬಿಟ್ಟು
ಸರಿ, ಒಂದೆರಡು ನಿಮಿಷ ಆಗಲಿ.
ಒಳ್ಳೆ ಟೇಸ್ಟ್, ಒಳ್ಳೆ ಚೆನ್ನಾಗಿ ಬರುತ್ತೆ ಘಮ ಘಮ ಅಂತ.
ಒಂದು ಟೂ ಮಿನಿಟ್ಸು ಬಿಟ್ಬಿಡಿ. ಟೂ ಮಿನಿಟ್ಸ್ ಆದಮೇಲೆ ಸಿಗ್ತೀನಿ. ಕಟ್ ಮಾಡು ಸಾಕು.
ತಗೋ, ನೋಡ್ಕೊಡ್ತೀನಿ. ಇದೆಯಮ್ಮ, ಈ ಕಡೆಯಿಂದ ಬರ್ತೀಯಾ? ಅಲ್ಲೇ ಮಾಡ್ತೀಯಮ್ಮ.
ಈಗ ಏನಾಗ್ತಿದ್ವಿ, ಎರಡು ಚಮಚ ಅಚ್ಕಾರದ ಪುಡಿ.
ಎರಡು ಚಮಚ ಖಾರದ ಪುಡಿ ಸಾಕಲ್ವ? ಖಾರ ಖಾರ ಜಾಸ್ತಿ ಬೇಕೇನೋ?
ಸಾಕು ಸಾಕು, ಚೂರು ಹಾಕು. ನಮಗೆ ಖಾರ ಇರಬೇಕು
ಈ ಖಾರನೂ ತಿನ್ನಬಾರ್ದು ಕಣೋ, ಜಾಸ್ತಿ.
ಜಾಸ್ತಿ ಖಾರ.
ಚೆನ್ನಾಗಿ ಮಿಕ್ಸ್ ಮಾಡು.
ಉಪ್ಪು ಹಾಕ್ತೀಯಾ, ನಾನು ಹಾಕ್ಲಾ?
ನಾನೇ ಹಾಕ್ತೀನಿ. ಸ್ಪೂನು ಅರಳುಪ್ಪು ಸಾಕು, ಟೇಸ್ಟ್ ಉಂಟಲ್ಲ.
ಹಾಕು.
ಒಂದೂವರೆ ಸ್ಪೂನು ಅರಳುಪ್ಪು,
ಅಳ್ಳುಪ್ಪಲ್ಲ, ಕಲ್ಲುಪ್ಪು.
ಹಾಂ ಕಲ್ಲುಪ್ಪು.
ಹ್ಞೂ, ಎಲ್ಲೈತೆ ಅಳ್ಳು? ಅಳ್ಳುಪ್ಪಲ್ಲ, ಕಲ್ಲುಪ್ಪು. ಚೆನ್ನಾಗಿ ಮಿಕ್ಸ್ ಮಾಡು.
ಅಮ್ಮ ವಿಡಿಯೋ ನೋಡ್ತಿದ್ರೆ ಬೈಕಂಬೇಡ.
ಯಾಕೆ?
ಯಾರು ನಿಮ್ಮಮ್ಮನ? ನಿಮ್ಮಮ್ಮ ನೋಡ್ತಾರೇನೋ?
ಓ ಮತ್ತೆ ಅಮ್ಮ ಅಪ್ಪ ಇಬ್ರು ನೋಡ್ತಾರೆ.
ನೋಡ್ತಾರೆ. ಇಲ್ಲೇ ನನ್ನ ಮಗ ಒಂದು ದಿವಸ ಅಡುಗೆ ಮನೆಗೆ ಬಂದಿಲ್ಲ. ಬೈಕಂಬೇಡ ಮಮ್ಮಿ.
ಮಮ್ಮಿನ? Mummy, daddy. Biryani powder, garam masala, biryani powder.
Biryani powder Smell gum ಅಂತ ಇದೆ. ಇದು ರೈಸು ಸ್ವಲ್ಪ ನೆನೆಸೋಂಗಿರ್ತಾನೆ.
ನಾನು ನೆನೆಸಲ್ಲ. ನೀವು ತಿಂತೀರ? ಅವತ್ತು ಇದ್ರ ಇದ್ರ ದಿವಸ ಮಾಡಿದ್ನಲ್ಲ, ತಿಂದಿತ್ತಿಲ್ವಾ ಮೊಸರು ಬಿರಿಯಾನಿನ?
ಹ್ಞೂ ಹಾಂ
ತಗೋ ಇವಾಗ ಮೊಸರು
ಮೊಸರು, ಗಟ್ಟಿ ಮೊಸರು,
ಮನೆ ಮಾಡಿರೋಂಥ ಮೊಸರು.
ಮನೇಲೇ ಮಾಡಿರೋಂಥ ಮೊಸರು.
ಹುಷಾರು ಕಣ, ಮ್ಯಾಲ ಬಿತ್ಕೊಬಿಟ್ಟಿಯ ದಿವ್ಯಾ.
ಇವಳು ಫಿಲಮ್ ಶೂಟಿಂಗ್ ಮಾಡುವಾಗ ಮಾಡ್ತಾಳೆ.
ಹಾಂ, ಚೆನ್ನಾಗಿ ಮಿಕ್ಸ್ ಮಾಡು, ಚೆನ್ನಾಗಿ ಮಿಕ್ಸ್ ಮಾಡಪ್ಪ.
ಇಲ್ಲಿ ನೋಡಿ ನೋಡಿ, ಮಾಡ್ತೇನೆ ಮಾಡ್ತೀನಿ.
ನಮ್ಮ ಹುಡುಗ ಚಮಚ ಇದು ಈ ಅಲ್ಲೆಗೂ ಈ ಕೈಗೂ ಈ ಕುಕ್ಕರ್ಗೂ ನೋವಾಗುತ್ತೆ ಅನ್ನೋ ಥರ ಮಿಕ್ಸ್ ಮಾಡ್ತಾವನೆ. ಹಿಂಗೆ ಮಿಕ್ಸ್ ಮಾಡಲ್ಲ ನೋಡಿ. ಇದು ಸ್ವಲ್ಪ ಕುದೀಲಿ.
ಒಂದು ಐದು ಒಂದು ಒಂದು ತ್ರೀ ಮಿನಿಟ್ಸ್ ಬಿಡಿ.
ತ್ರೀ ಮಿನಿಟ್ಸ್ ಯಾಕೋ, ಮೂರು ನಿಮಿಷನಾ?
ಹ್ಞೂ
ತ್ರೀ ನಿಮಿಷ.
ಆಗಲ್ಲ
ಇವಾಗ ಅದು ಕುದೀತಾ ಐತಲ್ವಾ, ತಗೋ.
ನೋಡಿ, ಸ್ವಲ್ಪ ಕುದಿಯೋವರೆಗೂ ಬಿಡಬೇಕು. ಆಮೇಲೆ ಮಶ್ರೂಮ್ ಹಾಕು.
ಅದೆಲ್ಲ ಚೆನ್ನಾಗಿ ಫ್ರೈ ಆಗೈತೆ.
ಹ್ಞೂ
ಇವಾಗ ಅಣಬೆನ ಹಾಕ್ತಾ ಇದ್ದೀನಿ.
ಇಷ್ಟೊಂದು ಹಾಕ್ತಿದ್ದೀರ ನಮ್ಮ.
ನನಗೆ Favourite mushroom.
ನಾನು ಮೂರು ಪ್ಯಾಕೆಟ್ ತಂದಿದ್ದೀನಿ, ಮತ್ತೆ ಹೋಗಿ ಅವನೇ ಮೂರು ಪ್ಯಾಕೆಟ್ ತಂದಿದ್ದ ನೋಡಿ.
ಮಶ್ರೂಮ್ ಜಾಸ್ತಿ ಇರಬೇಕು ಊರಲ್ಲೆಲ್ಲ. ಅವಾಗ ಹಳ್ಳಿ ಜನಕ್ಕೆ ಗೊತ್ತು ಅಣ್ಮೆ ಅಣ್ಮೆ ಬೆಳೆಯೋದು.
ನಾನು ಹಳ್ಳಿಲಕ್ಕಂತ ಹೇಳಲ್ಲ ಅಂದ್ರೆ ಹಾಂ,
ಅಲ್ಲಲ್ಲ ಅಲ್ಲ, ಅವ್ರಿಗೆ ಹೇಳ್ತೀನಿ ಜನಗಳಿಗೆ.
ಆ
ನಾವೇ ತಂದಿದ್ದೀವಿ. ನನಗೆ ನನಗೆ ಗೊತ್ತಿಲ್ವಾ ಬೇರೆ ಅಣಬೆ ಅಂದರೆ ಫ್ರೆಂಡ್ಸ್ ಇಷ್ಟಿಷ್ಟು ಉದ್ದ ಇರುತ್ತೆ ಬೇರೆ ಅಣಬೆ, ಅದೆಷ್ಟು ಚೆನ್ನಾಗಿರೋದು.
ಅಲ್ಲಿ ಅವಾಗ
ಇವಾಗಾದರೂ ಮಸಾಲೆ ಎಷ್ಟೊಂದು ಇಕ್ತೀವಿ, ಆವಾಗ ಏನು ಮಸಾಲೆನೇ ಹಾಕ್ತಿತ್ತಿಲ್ಲ. ಆದರೂ ಖಾರ ರುಬ್ಬಿ ಹಂಗೇನೆ ಸ್ವಲ್ಪ ಕಾಯಿ ತುರಿ ಹಾಕ್ಬಿಟ್ಟು ಸಖತ್ತಾಗಿರೋದು.
ಅದು ಸಾಂಬಾರು ಮಾಡಿ ತಿಂದರೆ ಎಷ್ಟು ಟೇಸ್ಟ್ ಆಗಿರೋ ಗೊತ್ತಾ? ಸಕ್ಕ ಟೇಸ್ಟ್ ಆಗಿರೋದು.
ಮಟನ್ ಸಾರಿಗೂ ಏನು ಮಾಡೋಕ್ಕಾಗಲ್ಲ.
ಒಳ್ಳೆ ಮಲ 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 ತಿಂದಂಗೆ ಆಗೋದು, ಅಷ್ಟು ಟೇಸ್ಟ್ ಸಾಂಬಾರು ಮಾಡಿದ್ರೆ ಅದರಲ್ಲಿ.
ನಿಮ್ಮ ಮೊಲ ತಿಂದಿದ್ಯಾ ನೀನು?
ಮಾತ್ರ ನಾನು ತಿಂದಿಲ್ಲ ಕಣೋ, ನಾನು ತಿಂದಿಲ್ಲ.
ನಾನು ತಿಂದೀನಿ ಮಲ.
ಮಲ ತಿಂದಿಲ್ಲ, ಮತ್ತೆ ಇದು ಉಡ ತಿಂದಿಲ್ಲ.
ಉಡ ನಾನು ಜಾಸ್ತಿ ಉಡ ಉಡ ನನ್ನ ಫೇವ್ರೇಟ್, ಸಿಕ್ಕಾಪಟ್ಟೆ.
ಅದಕ್ಕೆ ಉಡ ಇದ್ದಂಗೆ ಅವನೇ.
ನಮ್ಮ ಮನೇಲಿ ಅವಾಗ ಒಬ್ರು ಕೆಲಸ ಮಾಡೋರು ಒಬ್ರು ಇದ್ರು, ಅವ್ರು ಯಾವಾಗಲೂ ಶಿಕಾರಿ ಮಾಡ್ಕೊಂಬರೋರು ಉಡ.
ಇಲ್ಲ ಇಲ್ಲಿ
ನಾಯಿದು ನಾಯಿ ನಾಯಿ ನಾಯಿಗಳು
ನನ್ನ
ಅಲ್ಲ, ನಾಯಿ
ನನ್ನ ನಾಯಿದ್ದು ಒಂದು ಹೊತ್ತಿಗೆ ನಾಯಿ ಮಟನ್ ತಿಂದಿದ್ದು ನಾಯವನು ಅಂತ ಇದ್ದೀನಿ ನೋಡು.
ನಾಯಿದು.
ಹಿಂಗೆ ಮಾಡಿ ಮಿಕ್ಸ್ ಮಾಡೋದು ಮೇಲೆ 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 ಹಿಂಗೆ ಮಾಡ್ತೀವಿ. ನೀನೇನು ಮಾಡ್ತೀಯೋ ಅಡುಗೆನ, ಅವಳೇನು ಮಾಡ್ತಾಳೋ ಅಡುಗೆನ ಗೊತ್ತಿಲ್ಲಪ್ಪ, ಹೆಂಗೆ ಮಾಡ್ತೀಯೋ.
ನಾನು ನಾನ್ ವೆಜ್ ನಾನು ಎಲ್ಲ ಮಾಡ್ತೀನಿ ಫುಲ್ಲು.
ಹ್ಞೂ
ನಾನ್ ವೆಜ್ ಎಲ್ಲ ಮಾಡ್ತೀನಿ ಫುಲ್ ನಾನು.
ನಂಗೆ ವೆಜ್ ಬೇಕು, ವೆಜ್ ಮಾಡೋದು ಕಲ್ತ್ಕೋ.
ಮಾಡ್ಕೊಂಡ್ ತಿನ್ನು.
ಏಯ್
ಅಲ್ಲ, ವೆಜ್ ಮಾಡೋ ಕಲ್ತ್ಕೊಂತೆ, ಮಾಡ್ಕೊಂಡ್ ತಿನ್ನು, ಏನ್ ಬೇಕು ಮಾಡ್ಕೊಂಡ್ ತಿನ್ನು.
ಅವನು ಕಲ್ತ್ಕೋಬೇಕಾ ನೀನು ಕಲ್ತ್ಕೋಬೇಕಾ?
ನಾ ನಾನು ಆಚೆ ಎಲ್ಲರೂ ತಿನ್ಕೊಂತೀನಿ, ಆಚೆ ಎಲ್ಲರೂ ತಿನ್ಕೊಂತೀನಿ.
ಹೌದಾ ಹೌದಾ, ಆಯ್ತು ಬಿಡು, ಆಯ್ತು ಬಿಡು.
ನೋಡು, ಮದುವೆ ಜಾಸ್ತಿ ಟೈಮ್ ಇಲ್ಲ, ಕಲ್ತ್ಕೋ ಬೇಗ
ಇಲ್ಲಪ್ಪ ಹಾಕಿದ್ದಾರೆ.
ಬೇಗ ಕಲ್ತ್ಕೋ ಅಡುಗೆ ಮಾಡೋದ.
ಒಬ್ರು ನೆನೆಸಿ ಹಾಕ್ತಾರೆ ಕಣ ಸುಚ್ಚಿ.
ಇವ್ರು ಯಾವತ್ತು ನನಗೆ ಸರಿಯಾಗಿ ಓದ ತಿಂದೊಳಗೆ ಗೊತ್ತಿಲ್ಲ, ಹೆಂಗೆ ಕಚ್ತಿದ್ರೆ ನನಗೆ ಹೆಂಗ್ ಕೋಪ ಬರುತ್ತೆ ಅಂತಂದ್ರೆ ಅದು ಒಳ್ಳೆ ಒಳ್ಳೆ.
ಬೈಲ್ ತೋರ್ಸ್, ಬೈಲ್
ಏ ಲೋಕಿನೂ ಬರ್ತೇನೇನೋ?
ಹ್ಞೂ
ಬೈಲ್ ತೋರ್ಸ್.
ಯಾವ ಮೂವಿಗೆ ಹೋಗ್ತೀರಾ?
ಎಲ್ಲ
ಅಬ್ಬ
ಹಾಂ
ಅರ್ಮಾನ್ ಎಲ್ಲ ಎಲ್ಲಿಲ್ಲ?
ಅಮ್ರಾನ್ ಅಮ್ರಾನ್ ಹ್ಞೂ
ಎಲ್ಲ ಏನಾದರೂ ಆಗೈತಾ? ಒಂದು ನಿಮಿಷ ಹಿಂಗೆ ಇಟ್ಕೋ, ಒಂದು ನಿಮಿಷ ಬಾಯ್ಲಿ.
ಏ ಹೆಂಗೆ ಹೆಂಗ್ ಗೊತ್ತಿ ಗೊತ್ತದು? ಇಲ್ಲಿ ಇಲ್ಲಿ
ಹ್ಞೂ, ಒಂದು ನಿಮಿಷ, ಇದು ಇದು ಇಟ್ಕೋ, ಹಿಂಗೆ ಇಟ್ಕೋ ಒಂದೇ ಒಂದು ನಿಮಿಷ. ಬಾಯ್ ನೋಡಿ ನೋಡಿ, ಯಾರು ಕಚ್ಚಿದ್ದು? ನಾನು ಹಿಂಗೆ ಕಚ್ಕೊಂಡ್ಬಿಟ್ನಾ?
ಯಾರಿಗೂ ಗೊತ್ತು ನಿನಗೆ?
ಯಾರು ಕಚ್ಚಿದ್ದು? ಹೆಂಗಾಗಿ? ಇಲ್ಲಿ ನೋಡು, ಇಲ್ಲಿ ನೋಡು.
ಏ ಹಿಂಗ್ ದಪ್ಪದ ಕಚ್ಚರೇನೂ ಆಗಲ್ಲ, ನೀನು ಬರೀ ಚರ್ಮ ಕಚ್ತೀಯ.
ನೀನು ಇದು ದಪ್ಪದ ಕಚ್ಚಿ ಹಿಂಗಾಗಿರೋದ ನನಗೆ.
ಹೌದು ಹೌದು, ನೀನು ಅದಕ್ಕಿಂತ ಮುಂಚೆ ಜೋರ ಕಚ್ಚಿದ್ದಕ್ಕೆ ನಾನು ಕಚ್ಚಿದ್ದು.
ಹ್ಞೂ,
ಅಕ್ಕಿ ಅಕ್ಕಿ ಹಾಕಕ್ಕೆ ಹೇಳಿದ್ದೀನಿ,
ನೀನು ಹಾಕು.
ಅವನ ಕೈ
ನಮ್ಮಮ್ಮನೇ ಅರ್ಧ ಅಡುಗೆ ಮಾಡಿದ್ರು, ಏನು ಮಾಡಲಿಲ್ಲ ಇವನು.
ನಾವು ಬರೀ ಹೇಳ್ಕೊಡ್ತೀವಿ ಅಷ್ಟೇ.
ಕುದೀತಾ ಇರಲಿ ಅಲ್ಲಿ.
ಗಮ್ಮಂತಿದೆ ಫ್ರೆಂಡ್ಸ್, ಘಮ ಘಮ ಅಂತಿದೆ, ಹೊಟ್ಟೆ ಬೇರೆ ಹಸಿತಿದೆ. ಶೂಟಿಂಗ್ ಕ್ಯಾನ್ಸಲ್ ಆಯಿತು,
ಚಿಕ್ಕದೆ ತಾಳು ವಿಡಿಯೋ.
ಸೊ ಅದಕ್ಕೆ ಹಿಂಗೆ ಬಂದ್ವಿ. ಅಲ್ಲಿ ಅಲ್ಲಿ
ಇಲ್ಲಿ ನೋಡೆ, ಲಾಸ್ಟಲ್ಲಿ ಒಂದು ನಿಂಬೆಹಣ್ಣು ಹಿಂಡಿ.
ಒಂದಲ್ಲ, ಫುಲ್ ಇಡು, ಎರಡು ಇಡು ನೀವು.
ಯಾಕೆ ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಆಮೇಲೆ ತಳ ಹಿಡಿಯಲ್ಲ.
ಹ್ಞೂ ಹೌದು, ನಾನೇ ನಾನೇ ಹೇಳ್ಕೊಟ್ಟಿದ್ದೆ ಇವ್ರಿಗೆ ಅದು ವಿಷಯ.
ಯಪ್ಪ
ಆ ಮ್ಯಾಟ್ರ್ ನಿಂಬೆಹಣ್ಣು ಹಿಂಡ್ಬೇಕು ಅಂತ.
ಫ್ರೆಂಡ್ಸ್, ನೀವು ಹೇಳಿ ನಾನು ಅಡುಗೆ ಮಾಡೋದು ನಿಮ್ಗೆ ಇಷ್ಟನಾ ಇಲ್ವೋ ಅಂತ. ಈ ಕಳ್ಳನ ಮಗ ಹೇಳ್ತಾನೆ ನಾನು ಹೇಳ್ಕೊಟ್ಟಿದ್ದು ಅಂತ.
ಏನು?
ಮೂರು ಲೋಟ ಅಕ್ಕಿ ಹಾಕಿದೆ, ಆರು ಲೋಟ ನೀರು ಹಾಕಿದ್ದೀನಿ. ಆರು ಲೋಟ ನೀರು ಹಾಕಿಲ್ಲ, ನಾಲ್ಕು ಲೋಟ. ಯಾಕೆಂದ್ರೆ ಇದು ಅಣಬೆ ಇದೆಯಲ್ಲ, ಅದು ನೀರು ಬಿಟ್ಕೊಳ್ಳುತ್ತೆ.
ಹ್ಞೂ
ಮೊಸರು ಹಾಕಿರ್ತೀವಿ, ಮತ್ತು ಅಣಬೆನೂ ಸ್ವಲ್ಪ ಬೇಯ್ತಾ ಇರ್ಬೇಕಾದ್ರೆ ನೀರು ಬಿಟ್ಕೊಳ್ಳುತ್ತಲ್ಲ, ಅದಕ್ಕೆ ಆರು ಲೋಟ ಮೂರು ಲೋಟ ಅಕ್ಕಿಗೆ ನಾನು ನಾಲ್ಕೇ ಲೋಟ ನೀರು ಹಾಕಿದ್ದು, ಅದರಲ್ಲಿ ಸ್ವಲ್ಪ ನೀರಿತ್ತು.
ಹ್ಞೂ ಇದು ಯಾವ್ದಿದು ಫ್ರೂಟು?
ಇವಾಗ
ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ, ಇದೇನೋ ಫ್ರೂಟ್ ಇದು. ಇವನು ತಿನ್ ಚಿನ್ ತಿನ್ ತೋರಿಸ್ತೀನಿ ಮಂಗಿದೆ.
ಓಕೆ,
ಇದು ತೆಗಿಬೇಕಿದು, ಒಳಗಿರುತ್ತೆ ನೋಡಿ ಇದು.
ಈ ಬತ್ತಂತಾನೆ ಲೋಕಿ ಅವನು ತಿಂತಾನಲ್ವಾ, ತಿನ್ಕೊಬಿಡ್ಬೇಡ.
ಹ್ಞೂ ಬತ್ತವನೆ. ಹ್ಞೂ ಇನ್ನು ತೆಗಿಬೇಕು ನೋಡಿ ಸಿಪ್ಪೆ.
ಏಯ್ ಮುಚ್ಚಳ ಹಾಕೋದು ಹೇಳ,
ಏನು ಫ್ರೂಟ್ ಇದು?
ಅವರು ಕಮೆಂಟ್ ಮಾಡ್ತಾರೆ ಬಿಡು.
ಮುಚ್ಚಿದೀನಿ ಫ್ರೆಂಡ್ಸ್.
ಮುಚ್ಚು.
ನೋಡಿ ಫ್ರೆಂಡ್ಸ್, ಇದನ್ನ ತೆಗಿಯೇ ನೋಡಿ, ಓಕೆನಾ?
ಹಾಂ ಹಾಂ
ಇವಾಗ ಮುಚ್ಚೋಣ ಫ್ರೆಂಡ್ಸ್.
ಚೆನ್ನಾಯ್ತಾ?
ಸಖತ್ತಾಗಿದೆ.
ಒಂದು ಒಂದು ವಿಸಿಲ್ ಬರಲಿ.
ತೋರ್ಸು.
ಒಂದು ವಿಸಿಲ್ ಬಂದಾಗ ಚೆನ್ನಾಗಿರುತ್ತೆ. ಏನಣ್ಣ ಇದು
ಏನೋ ಅಲ್ಲಿತ್ತು ಆರ್ಡರ್ ಮಾಡೋದು, ದುಡ್ಡು ಜಾಸ್ತಿ ಐತಲ್ಲ.
ಚೆನ್ನಾಯ್ತಾ?
ಹ್ಞೂ ಪರವಾಗಿಲ್ಲ.
ಚೆನ್ನಾಯ್ತಾ? ಏನು ಹೆಂಗೆ ತಿನ್ನೋದಿಲ್ಲ? ಏಯ್ ಇರೋದು ಹೆಂಗೆ ತಿನ್ನೋದು?
ಹ್ಞೂ
ಏ ಚುಚ್ಚಿದಾಗ್ತದೆ.
ಇಲ್ಲ ಇಲ್ಲ,
ಹೆಂಗೋ ಇದು ಬಿಚ್ಚೋದು?
ಇದು ಮೇಲೆ ಸಿಪ್ಪೆ ತೆಗೆದ
ಏನು ಕಾಯಿ ಕಾಯಿ ಥರ ಇದೆ.
ಹಿಂಗೆ ಬರೋದು ಹಣ್ಣಿದು.
ಏ ನಂಗೆ ಬೇಡಪ್ಪ,
ಯಾಕೆ ಚೆನ್ನಾಯ್ತಲ್ಲ?
ನಾವು
ಪನ್ನೀರ್ ಪನ್ನೀರ್ ಫ್ರೂಟ್ ಇದು.
ಆಡು ಕುರಿ ತಿನ್ನೋದೆಲ್ಲ ತಿನ್ನಲ್ಲ ನಾವು.
ಏಯ್ ಪನ್ನೀರ್ ಫ್ರೂಟ್ ಅಂತೆ, ಪನ್ನೀರ್ ಫ್ರೂಟ್ ಅಲ್ಲ, ಜನಕ್ಕೆ ಗೊತ್ತು, ಕಮೆಂಟ್ ಮಾಡ್ತಾರೆ ಅವರು.
ಕಮೆಂಟ್ ಮಾಡಿ ಫ್ರೆಂಡ್ಸ್, ಹೇಳು ಆಗಿದೆ ಅಂತ.
ಆಗೈತೆ ಇವಾಗ.
ಹ್ಞೂ
ಅವನೆಲ್ಲ ಆಚೆಗೆ ಹೋದ, ನನ್ನ ಮಗನೂ ಅವನು ಬರ್ತೀನಿ.
ನಮ್ಮಮ್ಮಂಗೆ ಹೊಟ್ಟೆ ಹಸಿತಿದೆ.
ನಂಗೆ ಹೊಟ್ಟೆ ಹಸಿತೈತೆ, ಅದಕ್ಕೆ ನಾನು ಹಾಕೊಂಡು ತಿನ್ನಬೇಕು ಅಂತ ಕರಿತಾ ಇದ್ದೀನಿ. ಈರುಳ್ಳಿ, ಸೌತೆಕಾಯಿ,
ವಾ,
ಸಖತ್ತಾಗೈತೆ ನೋಡಿ.
ಅಣಬೆ ಫುಲ್ ತುಂಬ್ಕೊಂಡೈತೆ. ಅವನಿಗೆ ಅಣಬೆನೇ ಬೇಕು.
ಇವಾಗ ತಿನ್ನೋಣ. ಒಂದು ತಟ್ಟೆ
ಓ ನನ್ನ ಉಸಿರು ಬಂದಿರುಚ್. ತಗೊಳ್ಳಿ ಬ್ರಾ.
ಬ್ರೋ ವೈಕೋ ವೈಕೋ ವೈಕೋ.
ಅವನಿಗೆ ಹುಡುಕಿ ಹುಡುಕಿ ಮಶ್ರೂಮ್ ಹಾಕಮ್ಮ ಸಚಿನ್ಗೆ.
ಟೇಸ್ಟ್ ಮಾಡು.
ಟೇಸ್ಟ್ ಮಾಡ್ರಿ, ಟೇಸ್ಟ್ ಮಾಡ್ರಿ ಬೇಗ ಹಂಗೆ.
ಇವನೇ ಮಾಡಿರೋದು.
ಹ್ಞೂ
ಹೆಂಗೈತೆ?
ಮಟನ್ ಬಿರಿಯಾನಿ ಇಲ್ಲ ಇದ್ರ ಇರಲ್ಲ ಟೇಸ್ಟ್, ಹಂಗೆ ಟೇಸ್ಟ್.
ಹೆಂಗೈತೆ ಬ್ರೋ?
ಮಾಡ್ಬೋದು ಹೇಳ್ಬೋದು, ತಿಂದು ಹೇಳ್ಬಾರ್ದು ತಡೆ ಒಂದು.
ಹ್ಞೂ ಅಲ್ವಾ?
ಆಯ್ತು, ನೀವು ಅದು ನೀವು ಹೇಳಿ.
ಹೆಂಗೈತ? ಓಕೆ ಓಕೆ. ಹೆಂಗೈತೆ ಬ್ರೋ?
ಚೆನ್ನಾಗಿದೆ.
ನೂರಕ್ಕೆ ಒಂದು ನೈಂಟಿ ಪರ್ಸೆಂಟ್ ಕೊಡ್ಬೋದು,
ಹ್ಞೂ
ಹೀಗೆ
ಇನ್ನೊಂದು ಹತ್ತು ಪರ್ಸೆಂಟು
ನೂರಕ್ಕೆ ನಾನು ಹೇಳ್ತೀನಿ ನೋಡು, ಹಂಡ್ರೆಡ್ ಏಯ್ಟಿ ನಂದು, ನಿಂದು ನೈಂಟಿ.
ನೈಂಟಿ. ಇದಕ್ಕೆ ಚಟ್ನಿ ಇಲ್ಲ ಅಂದರೆ ಮೊಸರು ಬಜ್ಜಿ ಇದಿದ್ರೆ ಚೆನ್ನಾಗಿರ್ತಿತ್ತು.
ಹ್ಞೂ
ಚೆನ್ನಾಗಿರ್ತಿತ್ತು.
ಹಾಂ, ಮೊಸರು ಬಜ್ಜಿ ಮಾಡಬೇಕಿತ್ತು.
ಮಶ್ರೂಮ್ ಗ್ರೇವಿ ಮಾಡಬೇಕಿತ್ತು.
ಜೊತೆಗೆ.